ಸಮಾಜ ಕಲ್ಯಾಣ ಇಲಾಖೆಯ ದ್ವಿತೀಯ ದರ್ಜೆ ಸಹಾಯಕಿಯಾಗಿ ಕೆಲಸ ಮಾಡುತ್ತಿರುವ ಹಾಗೂ ಶಹಬಾದ್ ನಗರಸಭೆಯ ಮಾಜಿ ಅಧ್ಯಕ್ಷೆ ಅಂಜಲಿ ಗಿರೀಶ್ ಕಾಂಬನೂರ್ ಮೇಲೆ ಮಾರಣಾಂತಿಕ ಹತ್ಯೆಗೆ ಯತ್ನ ನಡೆದಿದ್ದು, ಘಟನೆಯು ಬುಧವಾರ ಬೆಳಗ್ಗೆ ಚಿತ್ತಾಪುರ್ ರಸ್ತೆಯಲ್ಲಿರುವ ಗ್ರೀನ್ ಸಿಟಿ ಸಮೀಪದಲ್ಲಿ ನಡೆದಿದೆ. ಕಾರು ಅಡ್ಡಗಟ್ಟಿ ನಗರಸಭೆ ಮಾಜಿ ಅಧ್ಯಕ್ಷೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ SDA ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ. kalaburgi ಜಿಲ್ಲೆಯ ಶಹಬಾದ್ ಮೂಲದ ಅಂಜಲಿ ಕೋಬಾಳ್ ಮೇಲೆ ಕೊಡಲಿಯಿಂದ ಹಲ್ಲೆ ಮಾಡಲಾಗಿದೆ. ಸಮಾಜ ಕಲ್ಯಾಣ ಇಲಾಖೆಯ ಕಚೇರಿಗೆ ಎಂದಿನಂತೆ ಕರ್ತವ್ಯಕ್ಕೆ ಕಾರಿನಲ್ಲಿ ತೆರಳುವಾಗ 5 ಜನ ದುಷ್ಕರ್ಮಿಗಳು ಕಾರು ಅಡ್ಡಗಟ್ಟಿ ಕಾರ್ ಗ್ಲಾಸ್ ಜಖಂ ಮಾಡಿ ಅಂಜಲಿ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಅಂಜಲಿ ಅವರು ಅನುಕಂಪದ ಆಧಾರದ ಮೇಲೆ ಸರ್ಕಾರಿ ನೌಕರಿಯಲ್ಲಿದ್ದರು. ಈ ಹಿಂದೆ ಶಹಬಾದ್ ನಗರಸಭೆಯ ಅಧ್ಯಕ್ಷೆಯಾಗಿ ಸೇವೆ ಸಲ್ಲಿಸುತ್ತಿದ್ದರು. ಕೆಲವು ವರ್ಷಗಳ ಹಿಂದೆ ಇವರ ಪತಿ ಗಿರೀಶ್ ಅವರನ್ನು ಶಹಬಾದ್ ನಗರದ ಮಧ್ಯದಲ್ಲೇ ಹತ್ಯೆ ಮಾಡಲಾಗಿತ್ತು ಎಂದು ತಿಳಿದು ಬಂದಿದೆ. ಪತಿಯ ಹತ್ಯೆ ಪ್ರಕರಣದ ಹಳೆಯ ವೈಷಮ್ಯವೇ ಈ ದಾಳಿಗೆ ಕಾರಣ ಎಂದು ಪ್ರಾಥಮಿಕ ಮಾಹಿತಿ ದೊರೆತಿದ್ದು, ಘಟನಾ ಸ್ಥಳಕ್ಕೆ ಎಸ್ಪಿ ಪೃಥ್ವಿಕ್ ಶಂಕರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಗಂಭೀರವಾಗಿ ಗಾಯಗೊಂಡ ಅಂಜಲಿ ಅವರಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ kalaburgiಗೆ ರವಾನೆ ಮಾಡಲಾಗಿದೆ. ಆರೋಪಿಗಳ ಪತ್ತೆಗೆ ತನಿಖೆ ಆರಂಭಿಸಿದ್ದಾರೆ. Bureau report, B Alert News.
ನಮ್ಮ ಯಾವ ಇದು
ಅಷ್ಟೇ ಪೇಪರ್
ಸರಿ.
ಸರಿ ಸರ್, ಕರೆಯಲ್ರ ದೂರ್ಲೇದಿ.
ಅವ್ನು ಪೊಲೀಸರು ಕರ್ಕೊಂಡೋಗ್ರ ನೀವು.
ಹಾಂ, ಕಂಪ್ಲೀಟ್ ಹೇಳ್ತೀನಿ ಮಾಹಿತಿ. ಅವನೇ ಮೇನ್ ಸಾಕ್ಷಿದಾರ. ನಾನು ನೋಡಿಲ್ಲ, ಈಗ ಬಂದೀನಿ ಬರ್ತಾ.
ಡ್ರೈವರ್ ಗೊತ್ತಾಗಲ್ಲ, ಯಾರು ಗೊತ್ತಾಗಲ್ಲಪ್ಪ, ಹಂಗೆ ಪೂರ.